Vijay scenes Vijay.
ನಾಟ್ಯ ಮಾತೆ ನಮೋ ನಾಟ್ಯ ಮಾತೆ ನಮಸ್ತೆ. ನವೀನ ವಾಹಿನಿ ಭುವನ ಮೋಹಿನಿ, ನವೀನ ವಾಹಿನಿ ಭುವನ ಮೋಹಿನಿ, ಕವಿ ಜನ ಹೃದಯದ ವೀಣನೆ ಜನನಿ, ಕವಿ ಜನ ಹೃದಯದ ವೀಣನೆ ಜನನಿ, ನಮೋ ನಾಟ್ಯ ಮಾತೆ ನಮಸ್ತೆ, ನಮೋ ನಾಟ್ಯ ಮಾತೆ ನಮಸ್ತೆ.
ನವೀನ ವಾಹಿನಿ ಭುವನ ಮೋಹಿನಿ, ನವೀನ ವಾಹಿನಿ ಭುವನ ಮೋಹಿನಿ, ಕವಿ ಜನ ಹೃದಯದ ವೀರನೆ ಜನನಿ, ಕವಿ ಜನ ಹೃದಯದ ವೀರನೆ ಜನನಿ, ನಮೋ ನಾಟ್ಯ ಮಾತೆ ನಮಸ್ತೆ, ನಮೋ ನಾಟ್ಯ ಮಾತೆ ನಮಸ್ತೆ, ನಮೋ ನಾಟ್ಯ ಮಾತೆ, ನಮೋ ನಾಟ್ಯ ಮಾತೆ, ನಮೋ ನಾಟ್ಯ ಮಾತೆ.
ಹಲೋ.
ಮಲ್ಲಿಕಾರ್ಜುನ, ನಿನ್ನ ಮಹಿಮೆ ಅಪಾರವಾದದ್ದು. ಸಾವಿರಾರು ಕಿಲೋಮೀಟರ್ ಕಾಲಿ ನಡಿಗೆಲೆ ನಡೆದು ನಿನ್ನ ದರ್ಶನ ಪಡೆದ ಬಂದ ನಾವೇ ಧನ್ಯರು.
ಅಷ್ಟೇ ಅಲ್ಲ ರೀ, ದಾರಿಯುದ್ದಕ್ಕೂ ಭಕ್ತರಿಂದ ಅದೇನು ಜನರಿಗೆ ಸೇವೆ. ಹಳ್ಳಿಯಿಂದ ಹಿಡಿದು ಶ್ರೀಶೈಲದವರೆಗೂ ಅನ್ನದಾಸೋಹ, ಅದೆಲ್ಲ ಮಲ್ಲಿಕಾರ್ಜುನನ ಮಹಿಮೆ.
ಪಾರ್ವತಿ, ಪಾತಾಳ ಗಂಗೆಯಲ್ಲಿ ಸ್ನಾನ ಮಾಡಿ ಕೈಲಾಸ ಭಾಗದಲ್ಲಿ ನಿಂತು ನೋಡಿದ್ರೆ ಇಲ್ಲೇ ಕಂಡಂತೆ ಕಾಣುವುದು ಆ ಮಲ್ಲಿನಾಥನ ಶಿಖರ.
ಹೌದ್ರಿ, ಆ ನಮ್
ಆ ಆ ಮಲ್ಲಿನಾಥನ ದರ್ಶನ ಪಡೆಯಬೇಕೆಂದು ಎಷ್ಟೊಂದು ಎಷ್ಟೊಂದು ಆತುರಪಟ್ಟು ನಡೆದ್ರು, ಎಷ್ಟೋ ದೂರಿದ್ರು ಕೂಡ ಇಲ್ಲೇ ಕಂಡಂತೆ ಕಾಣುವುದು ಆ ಮಲ್ಲಿನಾಥನ ಶಿಖರ.
ಹೌದ್ರಿ, ಆ ನಮ್ಮಪ್ಪನ ದರ್ಶನ ಪಡೆಯಬೇಕಾದ್ರೆ ಎಷ್ಟೇ ಕಷ್ಟ ಆದ್ರೂ ಕೊನೆಗೆ ದರ್ಶನ ಆಯ್ತಲ್ಲ ನಮಗೆ.
ಅಲ್ಲಿ ನೋಡಿದೆಯಲ್ಲ ಪಾರ್ವತಿ, ಮಲ್ಲಿಕಾರ್ಜುನನಿಗೆ ಹಣೆ ಹಚ್ಚಿ ನಮಸ್ಕರಿಸಿ ಭಕ್ತರು ನೆನೆ ನೆನೆದು ಹೋಗಿದ್ದಾರೆ. ಆ ಮಲ್ಲಿಕಾರ್ಜುನ ಭಕ್ತರ ಕಾಲಿಗೆ ನೆರಳಾಗಿದ್ದಾನೇನೋ ಎಂದು ಅನಿಸುತ್ತದೆ. ಒಟ್ಟಿನಲ್ಲಿ ಅವನ ದರ್ಶನ ಪಡೆದು ಬಂದ ನಾವೇ ಧನ್ಯರು. ಹಾ ಹೌದು, ಮನೆ ಬಿಟ್ಟು ಇಂದಿಗೆ ಒಂದು ತಿಂಗಳಾಯ್ತು.
ಹೌದ್ರಿ, ನಾವು ಬರುವಾಗ ಮಕ್ಕಳ ಮನೆ ಮಲ್ಲಪ್ಪ ಕಾಕಾಗೆ ಹೇಳಿ ಬಂದಿದ್ವಿ, ಹೊಳ ಕಡೆ ನೋಡ್ತಾ ಇರಿ ಅಂತ.
ಹೌದು ಪಾರ್ವತಿ, ಹೊಲದ ನಮ್ಮ ಹೊಲದಲ್ಲಿ ಜೋಳ ಹೊಲಸಾಗಿ ಬೆಳೆದು ನಿಂತಿರ್ಬೇಕು. ನಾನು ಸ್ವಲ್ಪ ಹೊಲಮಠ ಹೋಗಿ ಬರ್ತೇನೋ, ನೀನು ಮನೆಗೆ ನಡಿ. ಹಾ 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 ಪಾರ್ವತಿ, ಮರ್ತಿದ್ಯಾ?
ಹೌದ್ರಿ
ಶ್ರೀಶೈಲದಿಂದ ಬಂದ ಕೂಡಲೇ ಕಂಬಿ ದೇಶ ಮಾಡ್ಬೇಕು, ಅದು ನೆನಪೈತಿಲ್ಲ ನಿನಗ?
ಹೌದ್ರಿ, ಬರುವಾಗ ಮಲ್ಲಿಕಾರ್ಜುನ ತಂಗಿ ಬರುವ ಬರ್ತಾಂತೆ, ಅದಕ್ಕೆ ಅವಳು ಮರಳಿ ಶ್ರೀಶೈಲಿಗೆ ಕಳಿಸ್ಬೇಕಂತೆ. ಕಂಬಿ ದೇಶ ಇರುತ್ತೆ, ಗೊತ್ತಿರ್ಬೇಕಲ್ಲ ನಿಮಗೆ.
ಹಾ ಬಪ್ಪರೆ ನಮ್ಮಪ್ಪನ ಮಗನ ಹೆಂಡತಿ ನೀನು ಬಹಳ ಚೆನ್ನಾಗಿದ್ಯಾ. ನಿಮ್ ಮನೆಯಲ್ಲಿ ಕಂಬಿ ದೇಶ ಮಾಡು, ನಾನು ಹೊಲಮಠ ಹೋಗಿ ಬರ್ತೇನೆ.
ಆಯ್ತ್ರಿ, ನಾನು ಹೋಗಿ ಬರ್ತೀನಿ. ಬರುವಾಗ ಶಂಕರ ಸ್ವಾಮಿಗೆ ಹೇಳಿ ಬನ್ನಿ, ಗಡನ ಬಂದ್ಬಿಡಿ.
ಹಾ ಆಯ್ತಾಯ್ತು, ನಾ ಬರ್ತೇನೆ ನೋಡ್ಬೇಕು.
ವಿಧಿಯೇ, ಏನಿದು ನಿನ್ನ ಮಾಯೆ? ಹತ್ತೂರು ಒಡೆಯ ರಾಜಪ್ಪನವರು ಈ ಕಂದಮಗಳು ಬದುಕಲೇಬೇಕು. ಹೇಗಾದರೂ ಮಾಡಿ ಈ ಕಂದಮಗಳನ್ನು ಹೇಗಾದರೂ ಮಾಡಿ ಕಾಪಾಡಲೇಬೇಕು. ಸಾಯುವಾಗ ರಾಜಪ್ಪನವರಿಗೆ ಕೊಟ್ಟ ಮಾತನ್ನು ನಾನು ಪ್ರಾಣ ಕೊಟ್ಟಾದರೂ ಉಳಿಸಿಕೊಳ್ಳಲೇಬೇಕು. ಅಯ್ಯೋ, ಯಾರಿದ್ದೀರಿ ಯಾರಿದ್ದೀರಿ, ದಯವಿಟ್ಟು ಕಾಪಾಡಿ ಕಾಪಾಡಿ.
ಯಾರು ಒಂದು ಓ ಸತ್ಯ, ನೀನು?
ಹೌದು ಶಿವಪ್ಪ, ನಿಮ್ಮೂರಿನ ಡ್ರೈವರ್ ಸತ್ಯ. ದಯವಿಟ್ಟು ಈ ಕಂದಮಗಳನ್ನು ಹೇಗಾದರೂ ಮಾಡಿ ಕಾಪಾಡಿ, ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ಳುವೆ.
ಯಾರ ಮಕ್ಕಳು ಇವು? ಏನು ಮಾಡ್ಲು ನಾನು?
ಶಿವಪ್ಪ, ನನ್ನಾನೇ ಆದೀತು. ಇನ್ನೊಂದು ಮಾತು ಕೇಳಿದರೆ ಮೊದಲು ಇಲ್ಲಿಂದ ಹೊರಟು ಹೋಗು. ಆ ದುಷ್ಟರು ಬೆನ್ನು ಹತ್ಯಾರ, ಈ ಮಕ್ಕಳನ್ನು ಮತ್ತು ನನ್ನನ್ನು ಕೊಂದು ಹಾಕ್ತಾರ. ಮೊದಲು ಇಲ್ಲಿಂದ ದಯವಿಟ್ಟು ಬೇಗ ಬೇಗ ಹೊರಟು ಹೋಗು, ನಿನ್ನ ಕೈ ಮುಗಿದು ಬೇಡಿಕೊಳ್ಳುವೆ.
ಆಯ್ತು ಸತ್ಯ, ಈ ಮಕ್ಕಳನ್ನು ಜೋಪಾನ ಮಾಡೋ ಜವಾಬ್ದಾರಿ ನಂದು. ನೀನು ಇನ್ನು ನೀನಿನ್ನು ಬಿಟ್ಕೊಂಡು ನಾನಿನ್ನು ಬರುತ್ತೇನೆ.
ನಿಲ್ಲಲ ಸತ್ಯ, ಈ ನಾಗೇಗೌಡನ ಕಣ್ಣು ತಪ್ಪಿಸಿ ಒಂದು ಹುಲ್ಲು ಕಡ್ಡಿಯ ಅಲಗಾಡದ ಈ ಊರಿನಲ್ಲೇ ನೀನು ನೀನು ನನ್ನ ಕಣ್ಣು ತಪ್ಪಿಸಿಕೊಂತೀಯ? ಹೇಳಲೇ ಕತ್ತೆ ಮಗನೇ, ಎಲ್ಲ ಮಕ್ಕಳು ಹೇಳದೆ ಹೋದರೆ ಕ್ಷಣಾರ್ಧದಲ್ಲಿ ತೀರುವುದು ಏ ನಿನ್ನ ಭೂಮಿಯ ಋಣ.
ಈ ಭೂಮಿಯ ಋಣ ತೀರ್ಸೋದಾದ್ರ ನಿಮ್ಮಂತ ಬಂಡ್ರ ಭಯಕ್ಕ ಹೆದರಿ ಈ ಸತ್ಯವನ್ನು ಸತ್ತರು ಹೇಳಲಾರ ಈ ಸತ್ಯ.
ಗೌಡ್ರ ಸರಳ ಮಾತಿಗೆ ಒಪ್ಪುವುದಿಲ್ರಿ ಈ ಮಗ ಸತ್ಯ. ಇವನ್ ಮಗನ ಕೇಳೋದೇನೈತ್ರಿ? ದಿನಾ ಇವನ ಚಿತ್ರ ಹಿಂಸೆ ಅಂದ್ರೆ ಏನ್ರಿ? ಚಲೋ ಕೊಡ್ಲಿ ತಗೊಂಡ್ ಒಮ್ಮೆ ಕಡದ್ರ ಸತ್ ಹೋಗಿ ಬಿಡ್ತಾನ, ಸತ್ಯ ಹೊರಗೆ ಬರೋದಿಲ್ಲ. ಮಟ್ಟ ಕೊಟ್ಲಿ ತಗೊಂಡ್ ಒಳಗ ಬುಡಕ್ ಕೊಟ್ಟ ಇಟ್ಟು ದಿನಾಟ ದಿನಾಟ ಈ ನನ್ನ ಮಗನ ಚಿತ್ರ ಹಿಂಸೆ ಕೊಟ್ರ ನೋಡ್ರಿ ತಾನ ಬಾಯ್ ಬಿಡ್ತಾನ.
ಚಿತ್ರ ಹಿಂಸೆ, ಚಿತ್ರ ಹಿಂಸೆಗೆ ಹೆದರೋ ಜೀವ ಅಲ್ಲೋ ಕಾಡೆ ಇದು. ಚಿತ್ರ ಹಿಂಸೆಗೆ ಹೆದರೋ ಜೀವ ಅಲ್ಲ. ನೀವು ನನ್ನನ್ನು ಜೀವಂತ ಕೊಂದರು ಅದರ ಭಯ ನನಗಿಲ್ಲ.
ಎಲ್ಲ ಬಡ್ಡಿ ಮಗನ, ಸಾವಿನ ದೌಡ್ಯಾಗ ಸಿಕ್ಕ ಬಿದ್ದ ಒದ್ದಾಡಕತೆ ಅಷ್ಟ ಸೊಕ್ಕಿನ ಮಾತ ಮಾತಾಡತಿಲೇ ಲೇಕಾಯ. ಈ ಮಗನ್ನ ಕೊಂದ್ರ ಸತ್ಯನ ಬಾಯಿಂದ ಸತ್ಯ ಹೊರಗೆ ಬರುವುದಿಲ್ಲ. ಹಂಗೇನಾದರೂ ಆದ್ರ ನಾಳೆ ಆ ಮಕ್ಕಳು ಬೆಳೆದು ದೊಡ್ಡವರಾಗಿ ನಮ್ಮ ಜೀವಕ್ಕೆ ಕಂಟಕವಾಗಬಹುದು. ಹೇಳಲೇ ಮಗನ, ಎಲ್ಲಿ ಆ ಮಕ್ಕಳು, ಯಾರ ಕೈಯಲ್ಲಿ ಕೊಟ್ಟೆ ಹೇಳುವವರ ಹೆಸರನ್ನ?
ಗೌಡ್ರ, ಈ ನನ್ನ ಮಗನ ಕೇಳೋದೇನೈತ್ರಿ? ಕುರಿ ಕೇಳಿ ಯಾರ್ಯಾರ ಮಸಾಲೆ ಹರಿತಾರೇನ್ರಿ? ಒಳಗ್ ಕ್ವಾಣ್ಯಾಗ ಒತ್ತು ಒಳಗ್ ಹಾಕಿ ಅಲ್ಲೇ ಕೊಳಿ ಒಂದ್ ಕಟ್ಟಿ ಹಾಕ್ಬಿಡುನು. ಹತ್ತೂರು ಒಡೆಯ ರಾಜಪ್ಪ ಕಾರ್ ಆಕ್ಸಿಡೆಂಟ್ನ್ಯಾಗ ಗೊಟಕ್ಕಂದಂತ ಹೇಳಿರಾತು. ಇನ್ನೀ ನನ್ನ ಮಗನ ಸತ್ಯ ಮತ್ತ ಮಕ್ಕಳು ಹೊಳ್ಯಾಗ ಬಿದ್ದು ಹೆಣಾನ ನಾಪತ್ತೆ ಆಗಿದಾವ ಅಂತ ಹೇಳಿದ್ರಾತ.
ಎಂತ ಸುಳ್ಳು ಕುಲದಾಗರ ಹುಟ್ಟಿಲಿ ಮಗನ ಕಾಡ್ಯ. ನೋಡ್ಗೌಡ, ನಿತ್ಯ ತರ್ಪವ್ಯ ಜೀವನ ಚಕ್ರ ತಾಳ ತಪ್ಪಿ ವಿಧಿ ಚಕ್ರ ತಿರುಗಾಕ್ ಶುರು ಮಾಡಿದ್ರ ಮೊದಲ ಹೆಣ ಬೆಳೆದು ನಿಮ್ಮಂತ ಕೆಟ್ಟ ಸುಳ್ಳು ಮಕ್ಕಳದ.
ಕಾಡ ಎಳಕೊಂಡು ನಡಿಲ ಈ ಮಗನ್ನ.
ಅಂತೂ ಹತ್
ಇನ್ನು ಮುಂದೆ ಈ ದೇವಲಾಪುರಕ್ಕೆ ನಾನೇ ಹತ್ತೂರ ಒಡೆಯ, ನಾನೇ ಹತ್ತೂರ ಒಡೆಯ.
ಅಂತೂ ಹತ್ತೂರು ಒಡೆಯನಿಗೆ ಈ ಕಾಡಪ್ಪನೇ ಕಾರ್ಕೊಂಡು ನನ್ನ ನಡ್ರೆ ಗೌಡ, ಹೋಗೋಣ ಬರ್ಲ. ಏ ಬದ್ಮಾಸ್ ಸುಳ್ಳು ಮಗನ.